ಪ್ರಸಿದ್ಧ ಪ್ರವಾಸಿ ಸ್ಥಳ ಶ್ರೀರಂಗಪಟ್ಟಣದ ಗುಂಬಸ್ ಟಿಪ್ಪು ವಕ್ಫ್ ಎಸ್ಟೇಟ್ನಲ್ಲಿ ಕಾರ್ಯದರ್ಶಿಯಿಂದ ನೂರಾರು ಕೋಟಿಯ ಅವ್ಯವಹಾರ ಆಗಿದೆ ಎಂದು ಆರೋಪಿಸಿ ಮುಸ್ಲಿಂ ಮುಖಂಡರು ಪ್ರತಿಭಟನೆ ನಡೆಸಿದರು. ಟಿಪ್ಪು ಸಮಾಧಿ ಸ್ಥಳ ಗುಂಬಸ್ ಮುಂಭಾಗ ಮುಸ್ಲಿಂ ಹೋರಾಟಗಾರರಿಂದ ಧರಣಿ ಕುಳಿತು ತೋಳಿಗೆ ಕಪ್ಪು ಪಟ್ಟಿ ಧರಿಸಿ ಕಾರ್ಯದರ್ಶಿ ವಿರುದ್ಧ ಧಿಕ್ಕಾರದ ಪೋಸ್ಟರ್ ಹಿಡಿದು ಪ್ರತಿಭಟನೆ ನಡೆಸಿದರು. ಟಿಪ್ಪು ವಕ್ಫ್ ಎಸ್ಟೇಟ್ ಕಾರ್ಯದರ್ಶಿ ಇರ್ಫಾನ್ ಬೈಲಾ ಉಲ್ಲಂಘಿಸಿ ಕಳೆದ 20 ವರ್ಷಗಳಿಂದಲೂ ಅಕ್ರಮವಾಗಿ ಅಧಿಕಾರ ನಡೆಸಿಕೊಂಡು ಬರುತ್ತಿದ್ದು, ಸಮಗ್ರ ತನಿಖೆ ನಡೆಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು. ಅಲ್ಲದೆ ಸರ್ಕಾರದಿಂದ ಬಂದ ಕೋಟ್ಯಾಂತರ ರು ಅನುದಾನ ದುರ್ಬಳಕೆ ಮಾಡಿಕೊಂಡಿರುವುದಾಗಿಯೂ ಗಂಭೀರ ಆರೋಪ ಮಾಡಿದ ಮುಖಂಡರು, ಗುಂಬಸ್ಗೆ ಸಾಕಷ್ಟು ವಕ್ಫ್ ಆದಾಯ ಬರ್ತಿದ್ರೂ ಗುಂಬಸ್ನಲ್ಲಿ ಮೂಲಭೂತ ಸೌಕರ್ಯದ ಕೊರತೆ ಇದೆ ಎಂದು ಕಿಡಿಕಾರಿದರು. ತಮ್ಮ ಸ್ವಂತ ಆಸ್ತಿಯಂತೆ ಕಾರ್ಯದರ್ಶಿ ಇರ್ಫಾನ್ ವಕ್ಫ್ ಆಸ್ತಿ ಕಬಳಿಕೆ ಮಾಡುತ್ತಿದ್ದು, ಕಾರ್ಯದರ್ಶಿ ವಿರುದ್ಧ ಸರ್ಕಾರ ನಿವೃತ್ತ ನ್ಯಾಯಾಧೀಶರ ತನಿಖಾ ತಂಡದಿಂದ ಪಾರದರ್ಶಕ ತನಿಖೆ ಆಗಬೇಕೆಂದು ಆಗ್ರಹಿಸಿದರು. ಇದೇ ವೇಳೆ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಪ್ರತಿಭಟನಾಕಾರರೊಂದಿಗೆ ಚರ್ಚೆ ನಡೆಸಿ ನ್ಯಾಯ ಒದಗಿಸಿಕೊಡುವುದಾಗಿ ಭರವಸೆ ನೀಡಿದರು. ಪ್ರತಿಭಟನೆಯಲ್ಲಿ ಮುಸ್ಲಿಂ ಹೋರಾಟಗಾರರಾದ ಸಿಂಧುವಳ್ಳಿ ಅಕ್ಬರ್, ಅಲೀಂ ಉಲ್ಲಾ ಶರೀಫ್, ದಸ್ತಗೀರ್, ಆಯೂಬ್, ಮುಜೀಬ್ ಶಾಲಿಮಾರ್, ಸೈಯದ್ ಜಲ್ಫೆಕರ್, ಇಮ್ರಾನ್ ಸೇರಿದಂತೆ ಇತರರು ಇದ್ದರು.
ಹೋರಾಟ ಏನಿಲ್ಲ, ಹೋರಾಟ ಗೀರಾಟ ಏನಿಲ್ಲ, ಹೋರಾಟ ಏನಿಲ್ಲ.
ಕಾರ್ಯದರ್ಶಿಯವರು ಅಕ್ರಮ.
ಅವ್ರ ಹಕ್ಕು ಅವ್ರು ಕೇಳ್ತಾವ್ರೆ. ಹಕ್ಕು ಕೇಳೋದೇ ಬೇರೆ, ಹೋರಾಟನೇ ಬೇರೆ.
ಹಕ್ಕು ಕೇಳೋದು ಸರಿ ಅಂತೀರ, ಆದರೆ ಅವ್ಯವಹಾರದ ಹಕ್ಕನ್ನು ಪ್ರಶ್ನೆ ಮಾಡ್ತಿರೋಂಥದ್ದು ಇವರು.
ಕೆಳೆಯ ಪ್ರಶ್ನೆ ಮಾಡ್ತಕ್ಕಂಥದ್ದು ಈ ಸಮಾಜದಲ್ಲಿ ಮುಂದೆ ಬರಬೇಕು ಅಂತ ಹೇಳೋ ನಾನು. ಹಕ್ಕನ್ನು ಕೇಳ್ಬೇಕು, ನಮ್ಮ ಪ್ರತಿಭಟನೆ ಮಾಡ್ಬೇಕು, ನಮ್ಮ ಹಕ್ಕನ್ನು ನಾವು ಪ್ರತಿಪಾದನೆ ಕೇಳಬೇಕು, ನಮ್ಮ ಹಕ್ಕನ್ನು ನಾವು ಪ್ರತಿಷ್ಠಾಪನೆ ಮಾಡಲಿಕ್ಕೆ ನಾವು ನಮ್ಮ ದಾರಿ ಏನಪ್ಪ ಅಂತ ಹೇಳಿದ್ರೆ ಮಹಾತ್ಮ ಗಾಂಧಿಯವ್ರ ದಾರಿ ನಡಿಬೇಕು.
ಅಷ್ಟೇ.
ಅದನ್ನು ಅವ್ರು ಮಾಡ್ತಾರೆ, ಅದನ್ನೇನಿಲ್ಲ. ಅದಕ್ಕೆ ಅವ್ರು ತಕ್ಷಣ ಬಂದೆ, ಅವ್ರು ಕೇಳಿದ್ದೀನಿ, ಅವ್ರಿಗೆ ಏನು ಮಾತು ಮಾಡಬೇಕು ಅಂತ ಹೇಳಿದ್ದೀನಿ, ಅವ್ರು ಅದನ್ನು ಮಾಡ್ತಾರೆ. ಆಮೇಲೆ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳೋಣ. ಅವ್ರಿಗೆ ಏನು ಅವರ ಭಾವನೆಗಳೇನಿದೆ, ಅವರ ವಿಚಾರಗಳೇನಿದೆ, ಅದಕ್ಕೆಲ್ಲ ಗೌರವ ಕೊಟ್ಟು ನ್ಯಾಯಯುತವಾದಂಥ ತೀರ್ಮಾನ ಬೇಡಿಕೆಯನ್ನು ಬಗೆಹರಿಸೋಣ.
ಸರ್, ಈಗ ಅಧ್ಯಕ್ಷರು ಮತ್ತು ನಿಮ್ಮ ಎಲ್ಲ ಶಾಸಕರು, ಕಾರ್ಯದರ್ಶಿ ಇಲ್ಲಿ ಅವರು ಅಂತ
ನಾನು ಯಾರ ಬಗ್ಗೆ ಏನೂ ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ನಾನು ಅವ್ರ ಹತ್ರ ಮಾತನಾಡಿದ್ದೀನಿ, ಅವರು ನನ್ನ ಹತ್ರ ಮಾತಾಡಿದ್ದಾರೆ. ಆ ಸಂಬಂಧಪಟ್ಟಂಥ ರಾಜ್ಯ ಮಟ್ಟದ ಅಧಿಕಾರಿಗಳ ಜೊತೆ ಮಾತಾಡಿದ್ದೀನಿ ನಾನು, ಅವರು ಮಾತನಾಡಿದ್ದಾರೆ. ಅವರೆಲ್ಲರನ್ನೂ ಸೋಮವಾರ ಬರ ಹೇಳಿದ್ದಾರೆ. ಅವರೆಲ್ಲ ಕೂತು ಚರ್ಚೆ ಮಾಡ್ತಕ್ಕಂಥದ್ದು, ಭೇಟಿ ಮಾಡ್ತಕ್ಕಂಥದ್ದು, ಆ ಬಗ್ಗೆ ವಿಚಾರದ ಬಗ್ಗೆ ವಿಚಾರ ವಿನಿಮಯ ಮಾಡ್ಕೊಳ್ತಕ್ಕಂಥದ್ದು, ತೀರ್ಮಾನ ತೆಗೆದುಕೊಳ್ತಕ್ಕಂಥಕ್ಕೆ ಇಬ್ಬರು ಸಿದ್ಧ ಇದ್ದಾರೆ. ಸರ್ಕಾರ ಅವ್ರ ಬಗ್ಗೆ ನಮ್ಮದೇನೋ ನಮ್ಮ ಅವ್ರ ಹಕ್ಕನ್ನು ಅವ್ರಿಗೆ ಏನು ಕಾನೂನು ಪ್ರಕಾರ ಏನಿದೆ ಅದನ್ನು ತೀರ್ಮಾನ ತಗೊಳ್ಳೋಕ್ಕೆ ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ. ಆ ಬಗ್ಗೆ ಜಮೀರ್ ಅಹಮದ್ ಸಾಹೇಬ್ರೆ ಅವ್ರ ಜೊತೆ ಕೂತು ಮಾತನಾಡಿ ತೀರ್ಮಾನ ಮಾಡ್ತಾರೆ.
ಸರ್, ಮೂಲಭೂತ ಸೌಕರ್ಯದ ಕೊರತೆ ಇದೆ ಪ್ರವಾಸಿಗರು.
ಇವಾಗ ಮುಖ್ಯ ಏನಂತ ಹೇಳಿದ್ರೆ, ಇಲ್ಲಿ ಗಂಜಾಮ್ ಗುಂಬಜ ಶಾಹಿ ಮುಂದ್ಗಡೆ ಗಂಜಾಮ್ ಹತ್ರ ಬರೋಕ್ಕೆ ಸೇರೋಕ್ಕೆ ಒಂದು ಪ್ರಶ್ನೆ ಏನಂತ ಹೇಳಿದ್ರೆ, ನಮ್ಮ ಆ್ಯಕ್ಟಿವಿಟೀಸ್ನ ನೋಡುವಾಗ ಈ ವಕ್ಫ್ ಕಮಿಟಿ, ಇದು ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್ ವಕ್ಫ್ ಎಸ್ಟೇಟ್, ಇದು Waqf committee under district Waqf board Mandya. ಇದರಲ್ಲಿ ಕರ್ನಾಟಕ ಗೌರ್ಮೆಂಟ್ ಆಫ್ ಕರ್ನಾಟಕ ಇಂದ ಒಂದು ಗೆಜೆಟ್ ಆಗಿರ್ತದೆ.
ಈ ಗೆಜೆಟ್ ಯಾಕಂತ ಹೇಳಿದ್ರೆ ಕಮಿಟಿಗೆ ಓಟ್ಸ್ ನಡೆಸೋಕ್ಕೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದು. ಪ್ರತಿಯೊಂದು ಸಿಸ್ಟಮ್ಮಾಗಿ ಎಲ್ಲ ಕಾನೂನು ಪರವಾಗಿ ಎಲ್ಲ ಇರ್ತದೆ ಇಲ್ಲಿ. ಈ ಉಲ್ಲಂಘನೆ ಇವ್ರು ಮಾಡ್ಕೊಂಡು ಎಲ್ಲ 2010ನಿಂದನೂ ನಡೆದಿರ್ತಾರೆ. ಎಲ್ಲ ನಂಬರ್ 8 ಕೋರ್ ಕಮಿಟಿ ಗಂಟನೂ ಎಲ್ಲ ಇರ್ತದೆ. ಆ ನೋಡೋಕೆ ಹೋಗ್ತೀನಿ, ದಾಖಲೆ ಸಿಕ್ಕಿದ್ದು ಕೈನಲ್ಲಿ, ಆ ದಾಖಲೆಯಿಂದ ಗೊತ್ತಾಗ್ತದೆ ಮಿಸ್ ಮ್ಯಾಚ್ ಆಗ್ತದೆ. ಈ ಗೆಜೆಟ್ಗೂ ಇವ್ರು ನಡೆದಿರೋದು ಎಲ್ಲ ಅಡ್ಮಿನಿಸ್ಟ್ರೇಷನ್ಗೆ ಎಲ್ಲ ಉಲ್ಲಂಘನೆ ಮಾಡ್ಕೊಂಡು ನಡೆಸಿರ್ತಾರೆ. ಅದರ ಮೇಲೆ ಈ ಗೆಜೆಟ್ ಇರೋದು ಟೈಮ್ನಲ್ಲಿ ಇವರು ಇನ್ನೊಂದು ದೊಡ್ಡ ಕೆಲಸ ಮಾಡಿರ್ತಾರೆ. 2021ನಲ್ಲಿ ಇವ್ರ ಪರವಾಗಿ, ಕಮಿಟಿ ಪರವಾಗಿ ಇವ್ರು ಏನು ಮಾಡಿರ್ತಾರೆ, ಇನ್ನೊಂದು ಬೈಲ ಮಾಡ್ಕೊಂಡಿರ್ತಾರೆ ಕಮಿಟಿ ಪರವಾಗಿ. ಗೆಜೆಟ್ ಇರೋದು ಟೈಮ್ನಲ್ಲಿ ಕ್ವಶನ್ ಏನಂತ ಹೇಳಿದ್ರೆ, ನಮ್ಮ ಕ್ವಶನ್ನು ಗೆಜೆಟ್ ಇರೋದು ಟೈಮ್ನಲ್ಲಿ ಈ ಬೈಲ ಹೆಂಗೆ ಬತ್ತು? ಈ ಬೈಲ ಬಂದಿರೋದು ಇದಕ್ಕೂ ಇದಕ್ಕೆ ಏನು ಹೇಳ್ತೀವಿ ನಾವು, ಫುಲ್ 100% ಕಾಂಟ್ರಡಿಕ್ಷನ್ ಇದೆ. ಇದು ಮಾಡ್ಕೊಂಡಿರೋದು ನಿಮ್ಮ ಇಂಟೆನ್ಷನ್ಸ್ ಏನು? Question number 1. Question number 2, ಇದ್ದಾದ ಮೇಲೇ ಇದು ಯಾಕೆ ನೀವು ಮಾಡ್ಕೊಂಡಿದ್ರಿ? ಮೂರನೇದು ಮೇನ್ ಇದರಲ್ಲಿ ಒಂದು ಎಕ್ಸ್ ಅಫಿಷಿಯೋ ಅಂತ ಒಂದು ಕಾನ್ಸ್ಟಿಟ್ಯೂಷನ್ ಆಫ್ ಕಮಿಟಿನಲ್ಲಿ 3ನೇ ನಂಬರ್ನಲ್ಲಿ 6ನೇ ಸಬ್ ಕ್ಲಾಸ್ನಲ್ಲಿ ಇರ್ತದೆ. ಇಲ್ಲಿ ಎಕ್ಸ್ ಅಫಿಷಿಯೋನೇ ಕೂತ್ಕೋಬೇಕು ಸೆಕ್ರೆಟ್ರಿ ಜಾಬ್ಗೆ ಅಂತ, ಸೆಕ್ರೆಟ್ರಿ ಕಾರ್ಯದರ್ಶಿಗೆ ಅವರೇ ಮಾಡಬೇಕು ಅಂತ. ಬಟ್ ಇವಾಗಂಟ 15 ವರ್ಷದಿಂದ 2010ನಿಂದ 2025 ಗಂಟ ಕೂತವ್ರೆ. ಇವ್ರು ಎಲ್ ಗೌರ್ಮೆಂಟ್ ಜಾಬ್ ಮಾಡವ್ರೆ ಇಲ್ಲ ಬಿಟ್ಟವ್ರೆ, ಏನು ಮಾಡಿದ್ರಿ ಏನಿಲ್ಲ ಅಂತ ಹೇಳಿದ್ರೆ ನಾನು ಹೊನೋರಿಯಂ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾರೆ. ಈ ಹೊನೋರಿಯಂ ಮಾಡೋಕ್ಕೆ ನಿಮಗೆ ಯಾರು ಅದೆಲ್ಲ ಬಿಟ್ಕೊಟ್ಟಿದ್ದು? ನಮ್ಮ ಕ್ವಶನ್ ಸೀರಿಯಸ್ ಕ್ವಶನ್ ಇದು. ಇದೆಲ್ಲ ಹಿಂಗೆ ಎಲ್ಲ ನೀವೆಲ್ಲರೂ ಚೇರ್ಮ್ಯಾನು ನಿಮಗೆ ಗೊತ್ತಿಲ್ದಂಗೆ ಚೇರ್ಮ್ಯಾನು ನಮ್ಮ ಶಾಸಕರು, NR ಕ್ಷೇತ್ರ ಶಾಸಕರು ಇರೋದು. ಈ ಚೇರ್ಮ್ಯಾನು ಇವ್ರಿಗೆ ಗೊತ್ತಿದೆ ಅಲ್ಲ ಎಲ್ಲ ಕಾನೂನು, ಇವರೆಲ್ಲ ಕಾನೂನು ಎಕ್ಸಿಕ್ಯೂಟರ್ಸ್. ಇವರು ಉಲ್ಲಂಘನೆ ಯಾಕೆ ಮಾಡ್ಕೊಂಡು ನಡೆದ್ರಿ ನೀವು? ಮಾಡಿದರೆ ಇಲ್ಲ ಸ್ವಲ್ಪ ನೀವೇ ನೋಡಿ, ದೊಡ್ಡ ಮಟ್ಟಕ್ಕೆ ಉಲ್ಲಂಘನೆ ಇದು ಕೊಡಬೇಕಾಗಿರೋದು.
ಇದರಿಂದ ತನಿಖೆ ಆಗಬೇಕು ಅಂತೀರಾ?
ಎಲ್ಲ ತನಿಖೆ ಆಗಬೇಕು. ನಾನು ಹೇಳ್ತಾ ಇದ್ದೀನಲ್ಲ, ಇಂಪಾರ್ಷಿಯಲ್ ಡಿಪಾರ್ಟ್ಮೆಂಟಲ್ ಇನ್ಕ್ವೈರಿ ಅಂಡರ್ ಯಾವ್ದನ ಒಂದು ರಿಟೈರ್ಡ್ ಜಡ್ಜ್ ಸಾಹೇಬ್ರು ಕೆಳಗಡೆನೇ ಆಗಬೇಕಿದು. ದೊಡ್ಡ ಮಟ್ಟಕ್ಕೆ ಆಗಬೇಕು. ನೂರಾರು ಕೋಟಿ ಹೋಗೈತಿ ಎಲ್ಲ.
ನಿಮ್ಮ
ಮೊಹಮ್ಮದ್ ಅಲಿ.
ನಮ್ಮ ನಾಡ ದೊರೆ, ನಾವು ಹಜರತ್ ಮೈಸೂರು ಟಿಪ್ಪು ಸುಲ್ತಾನ್ ಅವ್ರನ್ನ ಕನ್ನಡ ಪ್ರೇಮಿ, ನಾಡ ದೊರೆ ಅಂತೆಲ್ಲ ಕರಿತೀವಿ. ಇವತ್ತು ಅವರ ಒಂದು ಸಮಾಧಿಯ ಸ್ಥಳ ಏನಿದೆ ಭಾಳಷ್ಟು ವಿವಾದಾತ್ಮಕ ಗೂಡಾಗಿದೆ.
ಅದನ್ನು ನಮ್ಮ ಹಿರಿಯರು ತಾಂತ್ರಿಕ ಲೋಪದೋಷಗಳನ್ನೆಲ್ಲ ಅಧ್ಯಯನ ಮಾಡಿ ಅವ್ರದ್ದೇ ಆದ ರೀತಿಯಲ್ಲಿ ವಿವರಣೆ ಕೊಡ್ತಾರೆ. ನಾನು ನನ್ನ ಗ್ರಹಿಕೆ ಆಧಾರದ ಶಕ್ತಿಯಲ್ಲಿ ಹೇಳಬೇಕಾದ್ರೆ, ಇಂತಹ ಐತಿಹಾಸಿಕ ಪುರುಷನನ್ನು ಈ ರೀತಿ ವಿವಾದಾತ್ಮಕ ವಿಚಾರಗಳಲ್ಲಿ ಎಳೆ ತರ್ತಾ ಇರೋದು ಇವತ್ತಿನ ದುರುದ್ದೇಶದ ರಾಜಕಾರಣದ ಜೊತೆಗೆ ನಮ್ಮವರು ಅವತ್ತೂ ಅವರಿಗೆ ದ್ರೋಹ ಮಾಡಿದ್ದಾರೆ, ಇವತ್ತು ಮಾಡ್ತಾ ಇದ್ದಾರೆ ಅನ್ನೋದನ್ನು ಪ್ರಸ್ತುತವಾಗಿ ಕಂಡು ಬರ್ತಾ ಇದೆ. ಇಲ್ಲಿ ಭಾಳಷ್ಟು ಲೋಪದೋಷ ಆಗಿರ್ತಕ್ಕಂಥ ವಿಚಾರ ತಗೊಂಡು ಇಲ್ಲಿ ಸ್ಥಳೀಯರು, ಮುಖಂಡರು ಮತ್ತು ಹೋರಾಟಗಾರರು ಇಚ್ಛಾಶಕ್ತಿ ತೋರಿ ಹೋರಾಟ ಮಾಡ್ತಾ ಇದ್ದಾರೆ. ಈ ಹೋರಾಟದ ಉದ್ದೇಶನೇ ಇಷ್ಟು: ನ್ಯಾಯವಾಗಿ ಪಾರದರ್ಶಕವಾಗಿ ಆಡಳಿತ ನಡೀಲಿ, ಜನರಿಗೆ ಮಾಹಿತಿ ನೀಡಿ, ಏನು ಇದರ ಆಗು ಹೋಗುಗಳಿದ್ದಾವೆ ಇದನ್ನು ತಿಳಿಸ್ಕೊಡಿ ಅನ್ನುವಂಥ ಉದ್ದೇಶದಿಂದ ನಮ್ಮ ಹಿರಿಯರು ಎಲ್ಲ ಅಧ್ಯಯನ ಮಾಡಿ ಎಲ್ಲ ದಾಖಲೆ ಸಮೇತ ಆರೋಪಗಳನ್ನು ಮಾಡ್ತಾ ಇರೋದು. ನೀವು ಆರೋಪ ಮುಕ್ತರಾಗಬೇಕು ಅಂದರೆ ಸತ್ಯಾಸತ್ಯತೆಗಳನ್ನು ಜನರ ನಡುವೆ ಇಡಿ. ಮೂಲಭೂತ ಸೌಕರ್ಯ ಇಲ್ಲ ಅಂತ ಅವರು ಮಳೆಯಲ್ಲಿ ಊಟ ಮಾಡುವಾಗ ಪ್ರವಾಸಿಗರು ಇಲ್ಲಿಗೆ ಏನಕ್ಕೆ ಬರ್ತಾರೆ? ವೀಕ್ಷಣೆ ಮಾಡೋಕ್ಕೆ ಬರ್ತಾರೆ. ಅವ್ರಿಗೆ ಎಲ್ಲೋ ಮಳೆ ಟೈಮಲ್ಲಿ ಮಕ್ಕಳು ಎಲ್ಲ ಇದ್ದಾಗ ಊಟ ಮಾಡೋದು ಹೆಂಗೆ? ಮತ್ತು ಇನ್ನು ಸ್ವಚ್ಛತೆ, ನಾವು ಸ್ವಚ್ಛ ಭಾರತ್ ಅಂತ ಹೇಳ್ತೀವಿ, ಇಲ್ಲೆಲ್ಲ ಸ್ವಚ್ಛತೆ ಇಲ್ಲ. ಮತ್ತು ಅಲ್ಲಿ ಟಾಯ್ಲೆಟ್ ವ್ಯವಸ್ಥೆ ಇಲ್ಲ, ಅಲ್ಲಿ ಚಪ್ಲಿಕ್ ಪಾರ್ಕಿಂಗು, ಎಲ್ಲ ರೀತಿಲಿ ಆರ್ಥಿಕ ಆದಾಯ ಇದೆ ಇಲ್ಲಿ. ಆದರೆ ಅದನ್ನು ಅಭಿವೃದ್ಧಿಗೆ ಅಂತ ಬಳಸ್ತಾ ಇಲ್ಲ, ವೈಯಕ್ತಿಕ ಲಾಭಗಳು ನಡೀತಾ ಇದೆ ಅಂತಲೇ ಇಲ್ಲಿ ಆರೋಪ ಮಾಡಿಕೊಂಡು ಈ ಪ್ರತಿಭಟನೆ ಕೂತಿರೋದು. ಇದರ ಸಿಂಧುವಳ್ಳಿ ಅಕ್ಬರ್.
ನಾವು ಇಲ್ಲಿನ ಅವ್ಯವಸ್ಥೆ ಬಗ್ಗೆ ತನ್ವೀರ್ ಸೇಠ್, ಇಲ್ಲಿ ಚೇರ್ಮನ್ನೇ ನಮ್ಮ ಮೈಸೂರ ಶಾಸಕರಾದ ತನ್ವೀರ್ ಸೇಠ್ ಅವರು, ಅವ್ರ ಹತ್ರ ಹೋಗ್ಬಿಟ್ಟು ಒಂದಲ್ಲ 10 ಸತಿ ಹೋಗ್ಬಿಟ್ಟು ನಾವು ಇಲ್ಲಿನ ಕಂಪ್ಲೇಂಟ್ ಹೇಳಿದ್ವು. ಯಾಕಂದರೆ ಒಂದು ವೀಡಿಯೋಲಿ ಬಂದು ಇಲ್ಲಿ ಕಾರ್ಯದರ್ಶಿ ಏನು ಹೇಳ್ತಾರೆ ಅಂದರೆ, ನಮ್ಮ ಹತ್ರ ಯಾವುದೇ ಆಸ್ತಿ ಇಲ್ಲ, ಇಲ್ಲಿರೋದು ಖಬ್ರಸ್ತಾನು, ಮಕಾನ್ ಮಾತ್ರ ಇರೋದು, ಇಲ್ಲಿ ಯಾವುದೇ ನಮ್ಗೆ ಇನ್ಕಮ್ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ಕಾಣಿಸ್ತಿರೋ ಅಂಗಡಿಗಳೆಲ್ಲ ನೋಡ್ಬೋದು ನೀವು. ಪಟ್ಟಣದಲ್ಲಿ ಕಾಂಪ್ಲೆಕ್ಸ್ ಇದೆ, ಗಂಜಾಮಲ್ ಕಾಂಪ್ಲೆಕ್ಸ್ ಇದೆ. ಅದು ಬಿಟ್ಟು ಒಂದೊಂದು ಕುದುರೆಗೂ ಇವ್ರು ತೊಗೋತಾರೆ. ಆಮೇಲೆ ಇಲ್ಲಿ ಸೌತೆಕಾಯಿ ಕಡಲೆಕಾಯಿ ಮಾರೋರ ಹತ್ರನೂ ಇವರು ದುಡ್ಡು ವಸೂಲಿ ಮಾಡ್ತಾರೆ, ಪಾರ್ಕಿಂಗ್ ವಸೂಲಿ ಇದೆ. ಅದೆಲ್ಲ ಇದ್ರೂ ಮುಸ್ಲಿಂ ವಸತಿ ಶಾಲೆ ಅಂತ 4 ಕೋಟಿ ಇವರು 8 ವರ್ಷದ ಹಿಂದೆ ಕೊಡ್ತಾರೆ. ಆ 8 ವರ್ಷದಿಂದ 4 ಕೋಟಿಗೆ ಇಂಟ್ರೆಸ್ಟ್ ಎಲ್ಲಿ ಹೋಯಿತು? ಈ ಕೋಟ್ಯಾಂತರ ರೂಪಾಯಲ್ಲಿ ಒಂದು ಆಚೆಯಿಂದ ಬರೋ ಟೂರಿಸ್ಟ್ಗೆ ಒಂದು ವಸತಿ ನೀವು ಮುಸಾಫಿರ್ ಖಾನ ಮಾಡಿ ಅಂತ ನಾವು ಕೇಳ್ಕೊಳ್ಳೋದು. ನಮ್ಮ ಫಸ್ಟ್ ಪಾಯಿಂಟೇ ಇದು. ಆಚೆಯಿಂದ ಬರೋ ಟೂರಿಸ್ಟು ಎಲ್ಲಿಂದ ಬರ್ತಾರೆ? ಇಲ್ಲಿ ಮಲ್ಗಕ್ಕೆ ಜಾಗ ಇರಲ್ಲ. ಹಬ್ಬ ಹರಿದಿನ ಆದರೆ ಟೂರಿಸ್ಟು ಹಾಲಿಡೇಲಿದ್ರೆ, ರಂಜಾನ್ ಬಕ್ರೀದ್ ಆದಮೇಲೆ ಮಸೀದಿ ಮುಂದೆ ಇರಲಿ, ಯಾವ್ದಾದ್ರು ಕಾಂಪ್ಲೆಕ್ಸ್ ಮುಂದೆ ಮುಂದೆ ಹೆಣ್ಮಕ್ಳು ಇರ್ತಾರೆ, ಎಲ್ಲ ಮಲಗಿರ್ತಾರೆ. ಇದ್ರ ಬಗ್ಗೆ ನಾವು ಕಂಪ್ಲೇಂಟು ಕೊಟ್ಟಿದ್ದೀವಿ. ಇದನ್ನೇ ನಾವು ಕೇಳ್ತಾ ಇರೋದು. ಫಸ್ಟು ಒಂದು ಇಲ್ಲಿ ಮುಸಾಫಿರ್ ಖಾನ ಮಾಡಿ, ಇಲ್ಲಿ ಇಂಪ್ರೂವ್ಮೆಂಟ್ ಮಾಡಿ, ಇಲ್ಲಿ ಬಂದರೂ ಟೂರಿಸ್ಟ್ ಇರಬೇಕು, ಆ ಥರ ಒಂದು ಇದು ಮಾಡಿ ಅಂತ ನಾವು ಇದು ಮಾತನ್ನ ಮುಗಿಸ್ತಾ ಇದ್ದೀವಿ. ಮುಜೀಬ್ ಶಾಲಿಮಾರ್.